ಬಾ. ತಿಂಡಿ ಮಾಡ್ತೀನಿ, ತಿಂಡಿ ಮಾಡ್ತೀಯಾ?
ನಿಮ್ಮವ್ವ ಯಜಮಾನ, ನಿಮ್ಮವ್ವ
ಅಲ್ಲಿ ಅಲ್ಲಿ ಅವರು ಗೌಡ್ರು ತಗೊಂಡವ್ರು ನೋಡಿ.
ತಗೊಂಡವ್ರ? ನಿಮ್ಮವ್ವ ತಗೊಂಡ್ರ ಸರ್?
ಹಾಂ, ನಾವು ತಗೊಂಡಿದ್ದು ಎಂಬತ್ತಾರು.
ತೊಗೊಂಡ್ರಿ. ಎಷ್ಟು ತೊಗೊಂಡ್ರಿ? ಎಂಬತ್ತಾರ.
ಹ್ಞೂ,
ಏನು ಹೋರಿಗಳ ಹಸುಗಳ?
ಹಸುಗಳು.
ಹಸುಗಳು ಎಂಬತ್ತಾರು. ಯಾವ ಯಜಮಾನ್ರೆ?
ನಮ್ಮದು ಹೊಸಕೋಟೆ ಹತ್ರ ವಾಗ್ಟ.
ಹೊಸಕೋಟೆ.
ಹಾಂ,
ಯಾವ ಜಿಲ್ಲೆಗೆ ಬರುತ್ತೆ?
ಹೊಸಕೋಟೆ ಹತ್ರ ಜಿ ಇದು ಬೆಂಗಳೂರು ಜಿಲ್ಲೆ ಬರುತ್ತೆ.
ಬೆಂಗಳೂರು. ಹಾಂ, ಅಲ್ಲಿಂದ ಬಂದ್ರಾ? ಹಾಂ ಹಾಂ ಹಾಂ.
ಹಾಂ
ಅಲ್ಲಿಂದ ಎಲ್ಲಿಗೆ ಬಂದ್ರಾ?
ಹಾಂ,
ಅಲ್ಲಿ ಸುತ್ತಮುತ್ತ ಯಾವುದು ಸಂತೆ ಇಲ್ವಾ?
ಇಲ್ಲ.
ಇಲ್ವಾ? ಹಾಂ. ಮಳೆ ಆಯ್ತಾ ಊರ ಕಡೆ? ಆ ಕಡೆ?
ಹಾಂ,
ಹಾಂ. ಆ ಕಡೆ ಬೆಳೆ ಯಾವುದು?
ನಾವು ರಾಗಿ ಗೊತ್ತಾ.
ರಾಗಿ ಹಾಕ್ತೀರಾ? ಅದಕ್ಕಿಂತ ಮುಂಚೆ ಮುಂಗಾರು ಏನು ಹಾಕಲ್ವಾ?
ಹಾಂ ಹಾಂ, ಇಲ್ಲ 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 ಇಲ್ಲ.
ಹೆಸರು ಕಾಳು, ಅಲಸಂದೆ, ಉದ್ದು ಏನು ಹಾಕಲ್ಲ, ರಾಗಿ ಮಾತ್ರ.
ಏನು ಹಾಂ,
ಹ್ಞೂ. ಮಳೆ ಆಗಿದೆ ಅಲ್ವಾ ಈ ಸಲ?
ಹತ್ತಿ ಪತ್ತಿ ಕಡಲೆಕಾಯಿ ಏನೋ ಹಾಕಲ್ಲ,
ಏನು ಹಾಕಲ್ಲ.
ಹೌದಾ? ಹಾಂ ಹಾಂ.
ರಾಗಿ ಒಂದೇನಾ?
ಹ್ಞೂ, ಪರವಾಗಿಲ್ಲ ಅಲ್ವಾ? ಈ ಸಲ ಮಳೆ ಆದರೆ ರಾಗಿ ಆಗುತ್ತಲ್ವಾ? ಹ್ಞೂ ಹ್ಞೂ.
ಹಾಂ,
ಅದೇ ಹಾಕಿದ್ದೀರಾ ರಾಗಿ? ಇನ್ನೂ ಇಲ್ಲ,
ಇನ್ನೂ ಇಲ್ಲ, ಇಲ್ಲಿಂದ ಈಚೆ.
ಇಲ್ಲ ಇಲ್ಲ, ಇನ್ನೂ ಒಂದು ಇನ್ನೂ ಒಂದು ಮಳೆ ಬಂದಮೇಲೆ ಹಾಕ್ಬೋದಲ್ವಾ?
ಇನ್ಮೇಲೆ ಮೇಲೆ ಇದು ದೊಡ್ಡ ಮಳೆಗೆ ನಾವು ರಾಗಿ ಹಾಕೋದು.
ಹ್ಞೂ ಹ್ಞೂ.
ಹಾಂ,
ಈ ಸಲ ಕರ್ನಾಟಕದ ಬಹುತೇಕ ಕಡೆ ಮಳೆಯಾಗಿದೆ ಅಲ್ವಾ ಸರ್?
ಹಾಂ, ಆಗಿದೆ ಆಗಿದೆ. ಹ್ಞೂ,
ಹ್ಞೂ. ಯಾವ ರಜವಾ ನಿಮ್ಮದು?
ನಮ್ಮದು ಇಲ್ಲಿ ಬಸರಾಳು.
ಇಲ್ಲೇ ಹತ್ರನಾ? ಬಸರಾಳ ಅಂದ್ರೆ ಮಂಡ್ಯ?
ಹ್ಞೂ ಹ್ಞೂ, ಬಸರಾಳೆ ನಾವು.
ಹಾಂ ಹ್ಞೂ. ಅಲ್ಲ, ಬಸರಾಳ ಅಂದ್ರೆ ಮದ್ದೂರು ತಾಲೂಕು ಅದು?
ಇಲ್ಲ, ಮಂಡ್ಯ ತಾಲೂಕು ನಮ್ಮದು.
ಹಾಂ, ಮಂಡ್ಯ ಮಂಡ್ಯ ತಾಲೂಕು. ಹಾಂ ಹಾಂ ಹಾಂ.
ಹ್ಞೂ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ.
ಹ್ಞೂ ಹ್ಞೂ. ಈ ಸಲ ಕೆ ಆರ್ ಎಸ್ ತುಂಬೋದಲ್ವಾ?
ನೋಡಬೇಕು, ತುಂಬ್ತದೆ ಅಂತ ಒಂದು ಗ್ಯಾರಂಟಿ ಇದೆ.
ಹಾಂ, ಅದು ತೊಂಬತ್ತಡಿ, ಯಾ ತೊಂಬತ್ತಡಿ ಆಗಲೇ ನೀರು ಬಂದಿದೆ.
ಹಾಂ, ತೊಂಬತ್ತಡಿ. ಹಾಂ, ತೊಂಬತ್ತಡಿ ಮೇಲೆ ನಡೀತದೆ.
ನೂರ ಇಪ್ಪತ್ನಾಲ್ಕು ಕಡೆ ನೀರು ಬರಬೇಕು ಅಲ್ವಾ?
ಹ್ಞೂ,
ಕೆ ಆರ್ ಎಸ್ ತುಂಬಿದ್ರೆ ಒಂದು ಐದಾರು ಜಿಲ್ಲೆಗಳಿಗೆ ಒಳ್ಳೆ ನೀರು ಅಲ್ ಅಲ್ವಾ?
ಹಾಂ, ಒಳ್ಳೆ ನೀರು ಅದು ತುಂಬಿದ್ರೆ ಒಳ್ಳೇದು ನಮಗೆ ಮಂಡ್ಯ ಜಿಲ್ಲೆಯವ್ರಿಗೆಲ್ಲ.
ಐದಾರು ಜಿಲ್ಲೆಗಳಿಗೆ ನೀರು ಪೂರೈಕೆ ಆಗುತ್ತೆ, ಕುಡಿಯೋ ನೀರು ಸಹ ಪೂರೈಕೆ ಆಗುತ್ತೆ.
ಹ್ಞೂ ಹ್ಞೂ, ಎಲ್ಲ ಬೆಂಗಳೂರು, ರಾಮನಗರ, ಮೈಸೂರಿಗೆಲ್ಲ ಕುಡಿಯೋಕೆ ಬೇಕಲ್ಲ.
ಹ್ಞೂ ಅಲ್ವಾ? ಭತ್ತ ಬೇರೆ ಬೇರೆ ಬೆಳೆ ಬೆಳೆಯೋದಕ್ಕೂ ಅನುಕೂಲ ಆಗುತ್ತೆ, ಅನುಕೂಲ ಆಗುತ್ತೆ.
ಹಾಂ ಹಾಂ, ಬೆಳೆಗೆ, ಕಬ್ಬಿಗೆ, ಪ್ರತಿಯೊಂದಕ್ಕೂ ಒಳ್ಳೆಯದು.
ಹ್ಞೂ ಅಲ್ವಾ? ಆಗಲಿ ಸರ್, ಒಳ್ಳೇದಾಗಲಿ. ಯಜಮಾನ್ರೆ, ನಿಮ್ಮವ
ಇಲ್ಲ, ಬೇರೆದವ್ರು ತಗೊಂಡವ್ರು.
ತಗೊಂಡ್ರಾ? ಎಷ್ಟಿಗೆ ತಗೊಂಡ್ರು?
ಒಂದು ಇಲ್ಲ
ಒಂದಕ್ಕ? ಹ್ಞೂ,
ಒಂದೂವರೆ ಕಣ, ಒಂದು ಅರವತ್ತು ಅಂದ್ರು.
ತಗೊಂಡ್ರಾ? ಹ್ಞೂ, ಹೌದಾ ಹೌದಾ?
ಯಜಮಾನ್ ತಗೊಂಡ್ರು, ಹುಡುಗರ ತಗೊಂಡ್ರ ಮಂಡ್ಯದ.
ಯಜಮಾನ್ರೆ ತಗೊಂಡ್ರಾ? ಎಷ್ಟಿಗೆ ತಗೊಂಡ್ರಿ? ಎಷ್ಟಕ್ಕೆ?
ನಮ್ಮ ಗೌಡ್ರ ವ್ಯಾಪಾರ ಮಾಡೋರ.
ಹೌದಾ ಹೌದಾ, ಗೊತ್ತಿಲ್ವಾ?
ಒಂದು ಅರವತ್ತೇನೋ ಅಂದ್ರು.
ಒಂದು ಅರವತ್ತಾ? ಹೋರಿಗಳ ಎತ್ತುಗಳ?
ಅಣ್ಣ, ಒಂದು ನಿಮಿಷ ಮಾಡ್ತೀನಿ. ಹಾಂ ಹಾಂ
ಹೋರಿಗಳಲ್ವಾ?
ಹಾಂ, ಓರಿಗಳು.
ಹ್ಞೂ, ಒಂದು ಅರವತ್ತು. ಹ್ಞೂ. ಏನು ಈ ಸಲ ಸಂತೆ ಜೋರಾಗಿ ಸೇರಿದೆ.
ಹಾಂ, ಜ್ವರ ಸರ್ ಐತೆ.
ಯಾವ ಯಜಮಾನ್ರೆ?
ಮಂಡ್ಯ.
ಮಂಡ್ಯನಾ?
ಹ್ಞೂ,
ಯಾವ ಬೆಳೆಯಲ್ಲಿ ಜಾಸ್ತಿ ಬೆಳೆಯೋದು?
ಕಬ್ಬು ಬ ಕಬ್ಬು, ಭತ್ತ, ರಾಗಿ.
ಕಬ್ಬು, ಭತ್ತ. ಹೌದಾ? ಈ ಸಲ ಕೆ ಆರ್ ಎಸ್ ತುಂಬೋದಲ್ವಾ?
ಹ್ಞೂ ಹಾಂ, ತುಂಬ್ತಾ ಐತಲ್ಲ.
ಹಾಂ ಹಾಂ ಹ್ಞೂ.
ತೊಂಬ ತೊಂಬತ್ತೊಂದು ಆಗಿದೆ.
ತೊಂಬತ್ತೊಂದು ಆಗಿದೆ. ನೂರ ಇಪ್ಪತ್ನಾಲ್ಕು ಕಡೆ ಬರ್ಬೇಕು ನೀರು ಅಲ್ವಾ?
ನೂರ ಇಪ್ಪತ್ನಾಲ್ಕು ಕಡೆ ಬರ್ಬೇಕು.
ಈ ಸಲ ತುಂಬೋದು ಅಲ್ವಾ?
ಹ್ಞೂ ಹ್ಞೂ ನಿಜ.
ಒಂದು ಆಶಾವಾದ ಗಿರಣ ಅಲ್ವಾ? ಇದ್ರೆ ಒಂದು ಐದಾರು ಜಿಲ್ಲೆಗಳಿಗೆ ಅಲ್ವಾ ನೀರು ಪೂರೈಕೆ ಆಗುತ್ತೆ, ಭತ್ತ ಬೆಳೆಯೋಕ್ಕೂ ಅನುಕೂಲ ಆಗುತ್ತಲ್ವಾ?
ಹಾಂ, ಆಯ್ತು ಆಯ್ತು ಸರಿ. ಹ್ಞೂ ಹ್ಞೂ
ಹ್ಞೂ, ಸರಿ ಸರ್.
ಆಯ್ತು, ಓಕೆ.
ಹ್ಞೂ
ಹಣ ನಮ್ ತವ ದನ ಬರೋಲ್ಲ.
ಯಜಮಾನ ನಿಮ್ಮವ ಗೌಡ್ರೆ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ನಮ್ಮ ಹಾಂ ನೋಡ್ರಿ, ಎಂಬತ್ತು ಸಾವಿರ.
ಬೆಲೆ ಬೆಲೆ ಎಂಬತ್ತು ಸಾವಿರನಾ?
ಹ್ಞೂ, ಇಲ್ಲ ಕಡ್ಸು.
ಹೋರಿಗಳ? ಹ್ಞೂ ಕಟ್ಸು ಅಲ್ಲೋ ಆರಲ್ಲವ?
ಹ್ಞೂ, ಅಲ್ಲ ಆರಲ್ಲು. ಹ್ಞೂ, ನಾವು ಒಣಕೆರೆ ಗೌಡ್ರೆ, ಒಣಕೆರೆ ಗೊಲ್ರಟ್ಟಿ,
ಯಾವ ಯಜಮಾನ್ರು? ಬುಲೆಟಿನ. ಯಾವ ತಾಲೂಕಿಗೆ ಬರುತ್ತೆ?
ತುರುವೇಕೆರೆ ತಾಲೂಕು.
ತುರುವೇಕೆರೆ ತಾಲೂಕು. ಮಳೆ ಆಯ್ತಾ ಊರ ಕಡೆ?
ಮಳೆ ಈಗ ಸಾಧಾರಣ ಸ್ವಾಮಿ.
ಹೌದಾ?
ಹಾಂ, ರಾಗಿ, ಜೋಳ, ಅಡಿಕೆ ಅಡಿಕೆ, ತೆಂಗು, ಮುಂಗಾರು ಹೆಸರು ಬೆಳೆ, ಹೆಸರು ಕರ್ನಿ ಗಿಡ ಚೆನ್ನಾಗೈತೆ.
ಬೆಳೆ ಏನು ಬೆಳೀತಾರೆ ಅಲ್ಲಿ? ರಾಗಿ. ಹ್ಞೂ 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 ಹೌದಾ? ಮುಂಗಾರು ಮುಂಗಾರು ಬೆಳೆ ಏನು ಹಾಕಿ ಹಾಕಿದಿರಾ?
ಆದ್ರೂ ಅಷ್ಟು ಒಂದು ಸ್ವಲ್ಪ ಮಳೆ ಇಲ್ಲ.
ಹೆಸರು, ಅಲಸಂದ್ ಅಲಸಂದೆ, ಉದ್ದು ಎಲ್ಲ ಹಾಕಿದಿರಾ?
ಹಾಂ, ಹಾಕಿದ್ದೀವಿ, ತೊಗರಿ ಹಾಕಿದ್ದೀವಿ, ಅಲ್ಲೇ ಹಾಕಿದ್ದೀವಿ.
ಹಾಂ. ತೊಗರಿ ಹಾಕ್ಬೋದಾ? ಹಾಕಿದಿರಾ? ಓ ಓ ಪರವಾಗಿಲ್ಲ ಹಂಗಾರೆ. ಹಂಗಾರೆ ಇನ್ನೊಂದು ಮಳೆ ಬರಬೇಕು ಅಲ್ವಾ?
ಹಾಂ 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 ಹಾಂ
ಮಳೆ ಬಂದರೆ ಅದಾದ್ಮೇಲೆ ರಾಗಿ ಹಾಕ್ತೀರಾ? ಹ್ಞೂ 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 ನಿಮ್ಗೆ ಯಾವ್ದು ಮಲ್ಲಘಟ್ಟ ನೀರೇನು ಬರಲ್ವಾ?
ಇಲ್ಲ, ನಮಗೆ ಹೇಮಾವತಿ ಬರುತ್ತೆ.
ಇದು ಬರಲ್ವಾ? ಬರ ಹೇಮಾವತಿ ಬರುತ್ತೆ. ಹ್ಞೂ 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 ಯಜಮಾನ್ರೆ ನಿಮ್ಮವ್ವ?
ಹೇಮಾವತಿ.
ಅಲ್ಲ ನಿಮ್ಮ ಅಂದ್ರೆ ಇವು
ಹ್ಞೂ ಬೇರೆಯವರ?
ಫೋಟೋ ಹೊಡಿಯಕ್ಕೆ ನೋಡ್ಕೊಂಡು ಹೋದ್ರು.
ಏನು ಬೆಲೆ ಕಟ್ಟೋರು?
ಏನು ಬೆಲೆ ಏನು ಬೆಲೆ ಕಟ್ಟಾರ ಗೊತ್ತಾಗಲಿಲ್ಲ. ಹ್ಞೂ, ಯಾವ ತಳಿ ಇದು? ಒಂಥರ ಬೇರೆ ಥರ ಕಂಡು ಕಾಣುತ್ತಲ್ಲ.
ಅಲ್ವಾ?
ಹ್ಞೂ,
ಸೀಮೆ ಗಿಡ್ಡ, ಸೀಮೆ ಗಿಡ್ಡ, ಸೀಮೆ
ಹಾಂ, ಸೀಮೆ ಗಿಡ್ಡಗಳು.
ಸೀಮೆ ಗಿಡ್ಡನಾ?
ಸೀಮೆ ಗಿಡ್ಡ, ಸೀಮೆ ಗಿಡ್ಡ
ಹೌದಾ? ಯಾವ ಕಡೆ ಬರ್ತವೆ ಇವು?
ಎಲ್ಲ ಕಡಲು ಇರ್ತವೆ.
ಎಲ್ಲ ಕಡೆ ಬರ್ತವೆ.
ಕೆಲವರು ಅವನ್ನೇ ಬೆಳೆಸ್ತಾರೆ, ಕೆಲವ್ರು ಹೊಡ್ತಾರೆ, ನಾವು ಕೆಲವ್ರು ಉಯ್ಯಲ್ಲ.
ಹಾಂ ಹಾಂ, ಅಲ್ವಾ? ಈ ಸಂತೆಗೆ ಅಪರೂಪ ಇಂಥವು ಅಲ್ವಾ?
ಅಲ್ವಾ?
ಇಲ್ಲ, ಅದು ಅಲ್ಲೊಂದು ಜೊತೆ ಅದೇ ಅಲ್ಲಿ.
ಆಯ್ತಾ? ಹಾಂ ಹಾಂ, ಹೌದು ಹೌದು.
ಅವೇ ಅವೇ ಎರಡು ಮೂರು ಮೂರು ನಾಲ್ಕಿತ್ತು.
ನೋಡಿ ನೋಡಿರ್ಲಿಲ್ಲ ನಾವು. ಸೀಮೆ ಗಿಡ್ಡನಾ?
ಹ್ಞೂ ಎಬ್ಬರ್ಸನ ಮ್ಯಾಕೆ
ಇದನ್ನ ಹೋರಿಗಳ ಹೆಂಗೆ ಇವೆಲ್ಲ? ಹಾಂ, ಒಬ್ಬ ಒಬ್ಬರು ಹೋರಿಗಳ ಹೆಂಗೆ ಇವೆಲ್ಲ?
ಓರಿ ಓರಿ
ಹೋರಿಗಳೇನಾ?
ಓರಿ ಓರಿ.
ಹೋರಿ ಅಲ್ವಾ? ಹ್ಞೂ, ಓ, ಸೀಮೆ ಗಿಡ್ಡ ಅಂತಲ್ವಾ?
ಹ್ಞೂ ಹ್ಞೂ ಹ್ಞೂ
ಆ ಕಡೆ ಮಲ್ನಾಡು ಗಿಡ್ಡ ಬರ್ತವೆ ಅಲ್ವಾ? ಈ ಕಡೆ ಅಪರೂಪ ಅಲ್ವಾ? ನಾನು ಹೌದಾ, ಇದಾವ?
ಇಲ್ಲ, ಅವೇ ಇಲ್ಲವೇ.
ನಾನು ನೋಡಿರಲಿಲ್ಲ, ಈ ವಾರ ನೋಡ್ತಾ ಇದ್ದೀನಿ. ಮಳೆ ಆಯ್ತಾ ಆ ಕಡೆ ಯಜಮಾನ್ರೆಲ್ಲ?
ಇಲ್ಲ, ಮಳೆ ಇಲ್ಲ ಗೌಡ್ರೆ, ಮಳೆ ಇಲ್ಲ.
ಮಳೆ ಅಲ್ವಾ? ಹೌದಾ ಹೌದಾ.
ನೀವು ಯಾವ ಕಡೆಯವರು?
ನಾವು ತುಮಕೂರು ಕಡೆಯವರು.
ತುಮಕೂರು ಕಡೆ. ತುಮಕೂರು ಅಲ್ಲ ನಮಗೆಲ್ಲ, ನಮ್ಮ ತುಮಕೂರು ಡಿಸ್ಟಿಕ್ ನಮ್ಮದು.
ಹೌದು ಹೌದು ಹೌದು, ಇದು ತುಮಕೂರು ಡಿಸ್ಟಿಕ್ ಅಲ್ವಾ? ತುರುವೇಕೆರೆ ತಾಲೂಕು.
ನಮ್ಮದು ಕುಣಿಗಲ್ ತಾಲೂಕು.
ಹ್ಞೂ ಹ್ಞೂ ಹ್ಞೂ.
ಏನು ಹೇಳ್ತಾರಪ್ಪ? ಹೌದಾ?